ವೀಕ್ಷಣೆ ಮಾಡಿದ್ರು ಒಂದು 10 ನಿಮಿಷ, ಜಾಸ್ತಿ ನೋಡೋಕ್ಕಾಗಲ್ರಿ. ಆದರೂ ಕೂಡ ಯಾಕೆ ರಾಜು ಅವ್ರ, ಲಪಂಗ ರಾಜು ಅನ್ಬೇಡ್ರಿ ಅವ್ರಿಗೆ, ರಾಜು ಅವ್ರು ಅನ್ರಿ. ಯಾಕೆ ಸ್ಕ್ರೀನ್ ನೇಮ್ ಅದು ಲಪಂಗ ರಾಜು ಅನ್ನೋದು, ರಾಜು ಅವ್ರ ಅಂತಾನ್ರಿ ಎಲ್ಲರೂ. ಒಂದು ಏನೋ ಒಂದು ಒಳ್ಳೆಯ ಒಂದು ಆಲೋಚನೆ ಇಟ್ಕೊಂಡು ಒಂದಿಷ್ಟು ಆ್ಯಕ್ಟರ್ಸ್ ಏನು ಸ್ಟ್ರಗಲ್ ಮಾಡ್ತಾರೋ, ಅದ್ರ ಹಿಂದೆ ಏನು ಒಂದು ಅವ್ರದ್ದು ಅಂದ್ರೆ ಒಂದು ಏನು ಸಾಹಸ ಇರ್ತೈತಿ, ಅದರಿಂದ ಪರಿಶ್ರಮನ ತೋರಿಸ್ಬೇಕಂತ ಹೇಳಿ ಒಂದು ಏನೋ ಪಿಕ್ಚರ್ ಮಾಡಿದಾರಂತ ಅವ್ರ ಜೋಡಿ ಮಾತನಾಡಿದಾಗ ಗೊತ್ತಾತ್ರಿ. ತಾವೆಲ್ಲರೂ ಹೆಚ್ಚಾಕ ರಾಜು ಅವರು ನಮ್ಮ ಗೋಕಾಕದ ಒಂದು ಏನೋ ಪ್ರತಿಭೆ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದು ಯಾಕೆ ಅವ್ರ ರೀಲ್ಸ್ ಅಂತ ತಾವು ನೋಡ್ತೀರಿ, ಅವ್ರಿಗೊಂದು ಸಪೋರ್ಟ್ ಮಾಡಿದಿರಿ ಇಷ್ಟು ದಿನ. ಇವತ್ತು ಅವ್ರು ಏನೋ ಒಂದು ಬಿಗ್ ಒಂದು ಸ್ಕ್ರೀನ್ ಮೇಲೆ ಬಂದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಬಂದು ಆ ಒಂದು ಚಲನಚಿತ್ರನ ವೀಕ್ಷಣೆ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ ಬಯಸ್ತೀನಿ. ನಮ್ಮ ಜನ ಮೊದಲಿನ ಸ್ವಲ್ಪ ಹಾಸ್ಯಪ್ರಿಯ ಜನ ನಮ್ಮ. ಯಾಕೆ ಬರೀ ಕಾಮಿಡಿ ಮಾಡೋದಾಯ್ತು ಹಂಗೇನಿಲ್ರಿ, ಒಳ್ಳೆ ಬೇರೆ ಥರ. ಯಾಕೆ ಆ್ಯಕ್ಟರ್ ಅಂದ್ರೆ ಬರೀ ಕಾಮಿಡಿಗೆ ಸೀಮಿತ ಅಲ್ಲ, ಎಲ್ಲ ಥರ ಆ್ಯಕ್ಟಿಂಗ್ ಅವ್ರು ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಯಾಕಂದ್ರೆ ರಾಹುಲ್ ಅವರ ನಾವು ಮಾತಾಡ್ಬೇಕಾದ್ರೆ ಅಂದ್ರು, ಯಾಕಂದ್ರೆ ಇದ್ರ ಟೈಟಲ್ ನೋಡಿರ್ಬೋದು ತಾವು, ಕಿಡ್ನ್ಯಾಪ್ ಕಾವ್ಯ ಅಂತ ಇಟ್ಟಿದಾರೆ ಅವ್ರು. ಅದಕ್ಕೆ ನಾವೇನು ಹೇಳೋದು ಯುವಕರಿಗೆ, ತಾವು ಕಾವ್ಯಾನ ಕಿಡ್ನ್ಯಾಪ್ ಮಾಡಬೇಡ್ರಿ. ನಿಮ್ಮ ಒಳಗೆ ಏನು ಆಲೋಚನೆ ಇರ್ತೈತಲ್ಲ, ನಾ ಏನ್ರ ಮಾಡಿ ನಮ್ಮ ಮಂದಿ ಮಾತಾಡ್ತಾರಪ್ಪ, ನಾ ಫೇಲ್ ಆದ್ನಂದ್ರೆ ಏನ ಅಂಥ ವಿಚಾರನ ಕಿಡ್ನ್ಯಾಪ್ ಮಾಡ್ರಿ ನಿಮ್ಮ ತಲೆಯಾಗಿಂದ, ಕಾವ್ಯಾನ ಕಿಡ್ನ್ಯಾಪ್ ಮಾಡಬೇಡ್ರಿ ಅಂತ ಒಂದು ಸಂದೇಶ ಕೊಡ್ತೇವೆ ನಾವು. ಈ ಒಂದು ಚಲನಚಿತ್ರನ ವೀಕ್ಷಣೆ ಮಾಡಿರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ತಾವು ಸಪೋರ್ಟ್ ಮಾಡಿದಾಗನ ಅವ್ರು ಮತ್ತೆ ಮುಂದೆನೂ ಕೂಡ ಪ್ರಾಜೆಕ್ಟ್ಗಳನ್ನ ಮಾಡ್ಬೋದು. ಅದಕ್ಕೆ ಯಾಕೆ ಇಷ್ಟು ದಿನ ಅವ್ರದ್ದು ರೀಲ್ಸ್ ತಾವು ನೋಡ್ತೀರಿ, ರೀಲ್ಸ್ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿದರೆ ಅಂದಾಗ ಅವರು ಧೈರ್ಯ ಮಾಡಿ ಮುಂದೆ ಬಂದಾರೆ. ಅದಕ್ಕೆ ಅದೇ ಪ್ರೀತಿ ಇಲ್ಲಿಯೂ ಬಂದು ಅವ್ರಿಗೆ ತೋರಿಸ್ರಂತ ನಾ ಹೇಳ್ತೇನೆ. ಇವತ್ತಿನ ಯುಗ ಈಗ ನೋಡ್ರಿ, ಮೊದಲೆಲ್ಲ ಪೇಪರ್ನಾಗ ಬರ್ದು, ಈಗ ನೀವು ಮೊಬೈಲ್ ಹಿಡ್ದಿದ್ರಿ. ಯಾಕೆ ಎಲ್ಲರೂ ಹಂಗೆ ಆಧುನಿಕ ಮುಂದೆ ಹೊಂಟಿದ್ದಾರೆ. ಸೊ ಇಲ್ಲಿ ಆ ತಕ್ಕಂಗೆ ನಾವು ಯಾಕೆ OTT platform ಅದಾವ್ರಿ, ಅಲ್ಲಿಯೂ ಅವ್ರು ರಿಲೀಸ್ ಮಾಡ್ಬೋದು. ಅಂದ್ರೆ ಜನ ಹೆಂಗ್ರಿ ಅನುಕೂಲತೆ ನೋಡ್ತಾರೆ ಇವಾಗ ಟೈಮ್. ಯಾಕೆ ಕೆಲವೊಬ್ರಿಗೆ ಸಮಯ ಇರೋದಿಲ್ಲ. ಈಗ ನಮ್ಮದೇ ಉದಾಹರಣೆ, ಯಾಕೆ ನಮಗೂ ಪೂರಾ ಪಿಕ್ಚರ್ 3 ತಾಸು ಕೂತ್ ನೋಡೋಕ್ಕಾಗೋದಿಲ್ಲ. ನಾವು ಏನು ಮಾಡ್ತೀವಿ, ಒಂದು ತಾಸು ನೋಡ್ತು, ಮತ್ತೆ ಪಾಸ್ ಮಾಡ್ತು, ಮತ್ತೆ ಮುಂದೆ ಟೈಮ್ ಸಿಕ್ಕಾಗ ನೋಡ್ತು. ಸೊ ಅಂಥ ಅನುಕೂಲತೆ ಇದ್ದಾಗ ಜನ ಅದನ್ನು ಬಯಸ್ತಾರೆ. ಅದಕ್ಕೆ ಸಾಕಷ್ಟು ಸಾಧನಗಳು ಅದಾವ. ಈಗ ಅವ್ರು OTTನಾಗ ಅವರು ಈ ಫಿಲ್ಮ್ ರಿಲೀಸ್ ಮಾಡ್ಬೋದು. ಸೊ ಹಂಗೆ ಮಾಡಿದ್ರಂದ್ರೆ ಯುವಕರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ.
ಎಂಬ ಚಲನಚಿತ್ರವನ್ನು ನಮ್ಮ ಗೋಕಾಕದ ಪ್ರತಿಭೆ ಲಪಂಗ ರಾಜ ಅವರು ಅದರಲ್ಲಿ ನೇತೃತ್ವವನ್ನು ವಹಿಸಿದ್ದಾರೆ. ಹೆಚ್ಚಾನೆಚ್ಚು ಯುವಕರು ಈ ಒಂದು ಚಲನಚಿತ್ರಕ್ಕೆ ಅವರು ವೀಕ್ಷಣೆ ಮಾಡೋ ಮುಖಾಂತರ ಅವರಿಗೆ ಪ್ರೋತ್ಸಾಹ ಮಾಡಬೇಕು. ಯಾಕಂದರೆ ಅವರು ಸಾಕಷ್ಟೊಂದು ಶ್ರಮವನ್ನು ವಹಿಸಿ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ದಲ್ಲಿ ವಿಡಿಯೋ ಮಾಡೋ ಮುಖಾಂತರ ಇವತ್ತು ಅವರು ಸಾಕಷ್ಟು ರಾಜ್ಯಾದ್ಯಂತ ಹೆಸರುವಾಸಿಯಾಗಿದ್ದಾರೆ. ಅದಕ್ಕೆ ಅವರೆಲ್ಲ ನಾವು ಸ್ಥಳೀಯರು ಸೇರ್ಕೊಂಡು ಅವರಿಗೆ ಪ್ರೋತ್ಸಾಹ ಮಾಡಬೇಕು. ಅದಕ್ಕೆ ಆ ನಿಟ್ಟಲ್ಲಿ ಇವತ್ತು ಒಂದು ದೊಡ್ಡ ವೇದಿಕೆ ಅವ್ರಿಗೆ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಭವ್ಯ ಮಟ್ಟದಲ್ಲಿ ಅವರು ದೊಡ್ಡ ದೊಡ್ಡ ಸ್ಕ್ರೀನ್ಗಳಲ್ಲಿ ಬರಲಿ, ದೊಡ್ಡ ಪ್ರತಿಭೆಯಾಗಿ ಅವರು ಹೊರಹೊಮ್ಮಲಿ ಅಂತ ನಾನು ಆಶಯಿಸ್ತೇನೆ. ಅದಕ್ಕೆ ಆ ಒಂದು ನಿಟ್ಟಲ್ಲಿ ನಾವು ಕೂಡ ಅವ್ರಿಗೆ ಸದಾ ಪ್ರೋತ್ಸಾಹ ಮಾಡ್ತೇವೆ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ.
ಖುಷಿ ಅನ್ಸತೈತ್ರಿ. ನಾವೆಲ್ಲ ಉತ್ತರ ಕರ್ನಾಟಕ ಜನ ಒಂದು ಗೋಕಾಕದಾಗ ಒಂದು ಸಣ್ಣ ಟೀಮ್ ಕಟ್ಕೊಂತ ಅಲ್ಲಿ ಇಲ್ಲಿ ಗಟ್ಟದ ನಿಂತು ರೀಲ್ಸ್ ಮಾಡ್ತೀನಿ. ಬಟ್ ಇವತ್ತು ಬೆಂಗಳೂರು ತನಕ ಹೋಗಿ ಒಂದು ದೊಡ್ಡ ಪರದೆ ಮೇಲೆ, ಅದು ನಮ್ಮ ಊರಾಗ ನಾ ಸಣ್ಣ ಇಲ್ಲಿ ಆಡಿ ಬಂತ ಒಂದು ನಂಬರ್ ಹಚ್ಚಿ ಹಚ್ಚಿ ಕೈ ಕಾಲು ಮುರ್ಕೊಂಡು ಟಿಕೆಟ್ ತಕೊಂಡ್ ಬರ್ತೀನಿ ಒಂದು ಸಿನಿಮಾಕ. ಸೊ ಆ ಥಿಯೇಟ್ರಕ್ಕೆ ನಂದೊಂದು ಸಿನಿಮಾ ನಾ ದೊಡ್ಡ ಪರದೆ ಮೇಲೆ ಕಾಣೋದು ಭಾಳ ಖುಷಿ ಅನ್ಸತ್ರಿ. ಸೊ ಯಾವ ಥರ ಮೊದ್ಲಿಂದ್ರ ಯೂಟ್ಯೂಬ್ದಾಗ, ಇನ್ಸ್ಟಾದಾಗ ಸಪೋರ್ಟ್ ಮಾಡ್ಕೊತ ಬಂದಿರಿ, ಅದೇ ಥರ ಮುಂದೆ ಸಪೋರ್ಟ್ ಮಾಡ್ರಿ. ಮುಂದಿನ ದಿನಮಾನದಾಗ ನನ್ನ ಟೀಮ್ ಕರ್ಕೊಂಡು ಒಂದಿನ ಸಿನಿಮಾ ಥಿಯೇಟ್ರಿಗೆ ಇಳಿಬೇಕಂತ ಒಂದು ಆಸೆ ಐತಿ. ಹಿಂಗೆ ಸಪೋರ್ಟ್ ಮಾಡ್ರಿ. ಎಲ್ಲ ಉತ್ತರ ಕರ್ನಾಟಕ ಕಲಾವಿದರನ್ನ ಹಾರೈಸ್ರಿ, ಬೆಳೆಸ್ರಿ.
ಅದ ಸರ್, ತಮ್ಮ ಪ್ರೇಕ್ಷಕರು ಏನು ಫ್ಯಾನ್ಗಳು ಇದ್ದಿರಲ್ಲ ಬ್ರದರ, ಮೊದಲೇ ಮಾಡ್ತು ಯೂಟ್ಯೂಬ್ದಾಗ ಮೊಬೈಲ್ದಾಗ ನೋಡ್ತಿದ್ರು, ಈಗ ಪರದೆ ಮೇಲೆ ಬಂದಿರಿ, ಅವ್ರಿಗೆ ಅಂಥವ್ರಿಗೆ ಏನು ಹೇಳಕ್ ಮಾಡ್ತೀರಿ?
ಈಗ ಅದೇ ಹೇಳ್ರಿ, ನಾನು ಈಗ ಯೂಟ್ಯೂಬ್ದಾಗ ಅದು ನನಗೇನು ಸಪೋರ್ಟ್ ಮಾಡೀರಿ. ಸೊ ಸ್ವಲ್ಪ ಈಗೇನು ಯೂಟ್ಯೂಬ್ದಾಗ ಅದು ನೋಡ್ತೀರಿ, ಯೂಟ್ಯೂಬ್ ಅಪ್ಲೋಡ್ ಆಗಿತ್ತು ಮುಂಚೆ ಏನು ವೇಟಿಂಗ್ ಮಾಡ್ತೀರಿ, ಅದೇ ಥರ ಈಗ ಸಿನಿಮಾ ಕಿಡ್ನ್ಯಾಪ್ ಕಾವ್ಯ ಯಾವಾಗ ರಿಲೀಸ್ ಆಕತಿ, ಯಾವಾಗ ರಿಲೀಸ್ ಕೇಳತ್ತೀರಿ. ಸೊ ಗೋಕಾಕ್ ಲಕ್ಷ್ಮೀ ಟಾಕೀಸ್ಗೂ ಬಂದೈತಿ, ಜಮಖಂಡಿ ಬಂದೈತಿ, ಹುಬ್ಳಿ, ಧಾರವಾಡ, ನಿಪ್ಪಾಣಿ ಈ ಥರ ಎಲ್ಲ ಕಡೆ ಬಂದೈತಿ ರೀ. ಸೊ ಎಲ್ಲರೂ ಹೋಗಿ ನೋಡ್ರಿ, ಇದನ್ನ ಸಿನಿಮಾನ ಗೆಲ್ಸ್ರಿ ಅಂತ ಹೇಳಕ್ಕೆ ಇಷ್ಟ.
ಕೊನೆಯ ಬಾರಿ ಸರ್, ಲಫಂಗ್ ರಾಜ ಅಂತ ಗುರುತಿಸೋದಿದ್ರು. ಈಗ ಸರ್ ತಾವ ಕೇಳಿದ್ರಿ, ಈಗ ಲಫಂಗ್ ರಾಜ ಅನ್ಬೇಡ್ರಿ, ರಾಜು ಅನ್ಬೇಕಂತೇಳಿ, ಅದಕ್ಕೆ ತಾವೇನು ಹೇಳ್ತೀರಿ?
ಜನಕ್ಕೆ ಅವ್ರ ಪ್ರೀತಿ ರೀ, ಅವ್ರು ಹೆಂಗೋ ಕರೀತಾರ, ಅದಕ್ಕೆ ಇಷ್ಟ ನಾನು. ಬಟ್ ನಾನು ಒಂದು ಉತ್ತರ ಕರ್ನಾಟಕ ಲಪಂಗ ರಾಜ ಅಂತನ ಒಂದು ಫೇಮಸ್ ಆಗಿದ್ದೆ. ಸೊ ಜನ ಯಾವ ಥರ ಕರೀತಾರ ಅದ ಅವ್ರಿಗೆ ಬಿಟ್ಟಿದ್ರ.